ಸುಮಾರು 70 ವರ್ಷಗಳಿಂದ ಒಂದು ಸಮಸ್ಯೆ ಇಲ್ಲಿನ ರೈತರಿಗೆ. ಎಸ್, 70 ವರ್ಷಗಳ ಸಮಸ್ಯೆಯನ್ನ ಶಾಶ್ವತವಾಗಿ ಕೇವಲ 3 ಗಂಟೆಯಲ್ಲಿ ಬಗೆಹರಿಸಿದ ನಿಮ್ಮ RK22 news Kannada ವಾಹಿನಿಯ ಮುಖ್ಯಸ್ಥರು ಹಾಗೂ ಕರ್ನಾಟಕ ಭೀಮಸೇನೆಯ 3 ಜಿಲ್ಲಾ ವಿಭಾಗೀಯ ಅಧ್ಯಕ್ಷರಾದ ಡಾಕ್ಟರ್ ರವಿ ಬಿ ಕಾಂಬ್ಳೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಎಲಿಮುನ್ನೋಳಿ ಗ್ರಾಮದ ರೈತರ ಕಬ್ಬು ಕಟಾವು ಮಾಡಿ ಟ್ರ್ಯಾಕ್ಟರ್ ತುಂಬಿದ ನಂತರ ಬೇರೆ ರೈತರು ರಸ್ತೆಯನ್ನ JCB ಮೂಲಕ 3 ಜಾಗದಲ್ಲಿ ಅಗೆದು ರಸ್ತೆಯನ್ನ ಬಂದ್ ಮಾಡಲಾಗಿತ್ತು. ಇವರ ವೈಯಕ್ತಿಕ ಜಗಳದಿಂದ ಬೇರೆ ರೈತರಿಗೆ ಸುಮಾರು ವರ್ಷಗಳಿಂದ ತೊಂದರೆಯಾಗ್ತಾ ಇತ್ತು. ಅಲ್ಲಿನ ರೈತರು RK22 news Kannada ವಾಹಿನಿಯನ್ನು ಸಂಪರ್ಕಿಸಿದಾಗ ಅಲ್ಲಿ ಹೋಗಿ ಕೇವಲ 3 ಗಂಟೆಯಲ್ಲಿ ಎಲಿಮುನ್ನೋಳಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಕರೆದುಕೊಂಡು ರಸ್ತೆಯನ್ನ ಅಗೆದದ್ದನ್ನ ಮರಳಿ ಮುಚ್ಚಿ ಕಬ್ಬು ತುಂಬಿದ ಟ್ರಾಕ್ಟರ್ ಅನ್ನ ಮುಖ್ಯ ರಸ್ತೆಯವರೆಗೆ ತಂದು ಅವರ ಒಳ ಜಗಳದ ಸಮಸ್ಯೆಯನ್ನ ಬಗೆಹರಿಸಿ ರಸ್ತೆ ನಿರ್ಮಾಣ ಮಾಡಲು ಎಲ್ಲರ ಒಪ್ಪಿಗೆ ಪಡೆದು ರಸ್ತೆ ನಿರ್ಮಾಣ ಮಾಡುವ ಎಲ್ಲ ಸಿದ್ಧತೆಗಳನ್ನು ನಡೆಸಲಾಯಿತು. ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ ಕರ್ನಾಟಕ ಭೂ ಕಂದಾಯ ನಿಯಮಗಳು 1996ರ ನಿಯಮ 59ರ ಅಡಿ ಜಮೀನುಗಳಲ್ಲಿ ರೈತರ ಯಾವುದೇ ವಸ್ತುಗಳನ್ನು ಸಾಗಿಸಲು ಯಾವುದೇ ರೀತಿಯ ತೊಂದರೆ ಮಾಡಬಾರದು. ಜಮೀನಿನ ಕಾಲುದಾರಿ ಮತ್ತು ಬಂಡಿದಾರಿ ಮುಚ್ಚುವಂತಿಲ್ಲ ಮತ್ತು ಯಾವುದೇ ರೀತಿ ಅಡೆತಡೆ ಮಾಡಬಾರದು. ಒಂದು ವೇಳೆ ಮಾಡಿದ್ದಲ್ಲಿ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುತ್ತದೆ ಎಂಬ ಮಾಹಿತಿಯನ್ನ ಅಡ್ಡಿಪಡಿಸಿದ ರೈತರಿಗೆ ಈ ವೇಳೆಯಲ್ಲಿ ಮನವರಿಕೆ ಮಾಡಲಾಯಿತು. ಈಗ ಬಾಕಿ ಉಳಿದ ಕೆಲಸ ಗ್ರಾಮ ಪಂಚಾಯಿತಿಯವರದ್ದು. ಆದಷ್ಟು ಬೇಗನೆ ಈ ರಸ್ತೆ ನಿರ್ಮಾಣಕ್ಕೆ ಕಾಳಜಿ ಪೂರ್ವಕವಾಗಿ ಕೈ ಜೋಡಿಸಬೇಕು ಅಂತ RK22 news Kannada ವಾಹಿನಿಯ ಪರವಾಗಿ ಮನವಿಯಾಗಿದೆ.
ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಡಾಕ್ಟರ್ ರವಿ ಬಿ ಕಾಂಬ್ಳೆ.
ಇನ್ ಯಾರ ಎಲೆಕ್ಷನ್ ನಿಂತ್ರ ಬಿ ಈ ಹಾದ್ಯಾವ್ರ ಈ ತೋಟ ಮಂದಿ ಎಷ್ಟೋ 50-60 ಮಂದಿ ತಾನ್ ಇದ್ರ ಬಿ ನಾವ್ ಓಟ್ ಹಾಕಂಗಿಲ್ಲ. ಎಲೆಕ್ಷನ್ ಅಂತಂದ್ ಈ ಮಂದಿ ಇಲ್ಲಿ ಬರೋದಿಲ್ರಿ, ಹಳ್ಳ ದಾಟಿ ಬರೋದಿಲ್ರಿ. ಸರಳ ಇಲ್ಲಿ ಹಾದಿ ಮಾಡಿ ಮಾಡಕ್ ಯಾವ್ದು ತಕರಾರಿಲ್ಲ. ನಮ್ದು ಎಲ್ಲಾ ಕೈ ಮುಖತ್ ಬಂದ್ ಹಾದಿ ಮಾಡಿ ಕೊಡ್ಬೇಕು. ನಾವ್ ಅಂತ ಮುಂದಿನ ಇದನ್ ಮಾಡ ನೋಡ್ರಿ. ಯಾವ್ದಕ್ಕ ಎಲ್ಲಾ ಅನುಕೂಲ ಬರಾರ್ ನಾವ್. ಓಟ್ ಕಣ್ಣು ಯಾವ್ದೋ ಒಂದ್ ಏನಾರ ಬಂದ್ರ ಬಿ ನಾವ್ ಹೋಗಂಗಿಲ್ರಿ. ಬರೋಬರ ಐತಿಲ್ರಿ. ದಯವಿಟ್ಟು ನಮ್ಗೊಂದ್ ಹಾದಿ ಮಾಡಿ ಕೊಡಕ್ ಅವಕಾಶ ಮಾಡಿಕೊಡ್ರಿ. ಫಸ್ಟ್ ನಮ್ದು ಒಟ್ಟ ಹಾದಿಲ್ರಿ. ನಾವ್ ಬಂದಂತೂ 30 ವರ್ಷ ಆತ್ರಿ. ಅಜ್ಜ ಮುತ್ತಜ್ಜನ ಕಾಲದಿಂದ ಗಾಡಿ ಹಾದೈತ್ರಿ ಅದ. ಆದ್ರೂ ಬರ್ತಾರು ಲೀಡರ್ಗಳ, ಹಾದಿ ಮಾಡ್ತಾವ್ರಿ, ಹೋಟ್ ಹಾಕ್ರಿ ಎಲ್ಲಾ ಹೇಳ್ಕೊತ ಬರ್ತಾರ. ಆದ್ರೂ ಒಟ್ಟ ಹಾದಿ ಮಾಡಾಕ್ತಾ ಇಲ್ರಿ. ನನ್ಗ 7 ವರ್ಷ ಆತ್ ಆರಾಮಿಲ್ರಿ. ಆದ್ರೂ ನಾವ್ ಹೇಳ್ಕೋತ ಬೀಳ್ಕೋತ ಗಂಡಸ್ರು ಹೊತ್ಕೊಂಡ್ ಹೋಗ್ತಾರ ನಮ್ಮನ್ನ. ಸಣ್ಣ ಸಣ್ಣ ಮೂಕ್ ಹುಡುಗರ ಸಾಲಿ ಹೋಗಂಗಿಲ್ರಿ, ರಾಡ್ಯಾಗ ಹಾಕೊಂಡ್ ಬೀಳ್ತಾರ ಅಲ್ಲಿ. ಅಂದ್ರ ಏನ್ ಮಾಡ್ಬೇಕ್ರಿ ಲೀಡರ್ಗಳ? ಮತ್ತ ಹಿಂದಿನ ದೊಡ್ಡ ದೊಡ್ಡ ಮಂದಿ ಬರ್ತಾರು ಕುಂತಾರು, ಏ ನಿಮ್ ಹಾದಿ ಮಾಡ್ತಾವು ಅಂತಾರು ಹೋಗ್ತಾರ್ರಿ. ಅಂತ ಏನ್ ಮಾಡ್ಬೇಕ್ರಿ ನಾವ? ಬೀಸಾಕ್ ಹೋಗೋದಿಲ್ರಿ, ಗಪ್ ಇರ್ಬೇಕಾಕತ್ ಮನ್ಯಾಗ. ದವಾಖಾನೆಗ್ ಹೋಗಾಕ ಆಗದಕ್ಕ ಗಪ್ ಮಲ್ಕೋಬೇಕ್ರಿ. ಗುಳಿಗೆ ಔಷಧ ಸಕತ್ ತರಾಕ ಆಗಂಗಿಲ್ಲ. ಮಳೆಗಾಲದಾಗ 6 ತಿಂಗಳು ಭಾಳ ತ್ರಾಸ ಆಕೈತ್ರಿ. ಏನ್ ಮಾಡ್ಬೇಕು ಹೇಳ್ರಿ ನೀವ? ದಯವಿಟ್ಟು ನಮ್ಗೆ ಹಾದಿ ಮಾಡ್ಕೊಡ್ಬೇಕಂತ ಬೇಡ್ಕೋತೇವ್ ನಾವು.
ಈಗ ಅದನ್ನು ರೋಡ್ ಸಹಿತ ಬಂದ್ ಮಾಡಿದ.
ಹಾ, ಅದು ಬಂದ್ ಆಗೈತ್ರಿ. ಇದ್ದದ ಹಾದಿನೂ ಬಂದ್ ಮಾಡಿದಾರ. ಎಲ್ಲಾರು ಕತ್ತಿ ಸಾವ್ಕಾರ ಬಂದ್ರಿ, ಎಲ್ಲಾ ಲೀಡರ್ಗಳು ಬರ್ತಾರೆ, ಬಣ್ಣದ ಮಾತ್ ಹೇಳ್ತಾರ, ಮನಿಗ್ ಹೋಗ್ತಾರ್ರಿ. ಹಾ, ಬರೇ ಬಣ್ಣದ ಮಾತ್ ಹೇಳೋದು, ಮನಿಗ್ ಹೋದ್ ನಾವೇನ್ ಮಾಡೋಣ್ರಿ? ನಿಮ್ ಕಡೆ ತಕರಾರು, ನಮ್ ಕಡೆ ಏನು ತಕರಾರು ಇಲ್ರಿ. ನಾವೆಲ್ಲಾ ಸಹಿ ಮಾಡಿ ಮೂರ್ ಮೂರ್ ಸಲ ಕೊಟ್ಟಿದೇವ್ರಿ. ಎಲ್ಲಾರು ಇಡೀ ತೋಟ ಮಂದಿ ಎಲ್ಲಾ ಲಿಸ್ಟ್ ಮಾಡಿ ಹೆಸರು ಬರ್ದ್ ಕೊಟ್ಟ ರೊಕ್ಕಾನು ಹಾಕಿದೇವ್ರಿ. ಎಲ್ಲಾರು ಪಾಲ್ಕ್ ಬಂದ ರೊಕ್ಕಾನು ಹಾಕಿದೇವ್ರಿ. ಆದ್ರೂ ಹಾದಿ ಮಾಡಿ ಕೊಡಾನಿಲ್ಲ ಅಂದ್ರ ಏನ್ ಮಾಡ್ದ? ಅದಕ್ ದಯವಿಟ್ಟು ನಿಮ್ ಕಡೆ ಬಂದು ಈಗ ಏನ್ ಮಾಡ್ತೇನೆ ಮಾಡ್ರಿ.
ರೊಕ್ಕ ಕೊಡಿದ್ರೆ ಯಾರಿಗೆ ಕೊಡಿದ್ರ ಅವ್ರು?
ಕುಲ್ಲಾ ರೀ, ಕುಲ್ಲಾ ರೋಡ್ ಮಾಡ್ತಾವನಲ್ಲ, ಖರ್ಚು ಮಾಡಾಕ್ರಿ ಕೊಟ್ಟಿದೇವ್ರಿ. ಇರ್ಲಿ, ಏನಾರ ಆಗವಾತು. ಸಣ್ಣ ಸಣ್ಣ ಮಕ್ಕಳಾಗ್ಲಿ, ಪೇಷಂಟ್ ನಮ್ಮ ಆಯಿನ ಹೊತ್ಕೊಂಡ್ ಹೋಗಿದಾರ ನಮ್ಮ ಮನ್ಯಾಗ ಗಂಡಸರು ಇಬ್ರು. ಸಣ್ಣ ಸಣ್ಣ ಮಕ್ಳು ಡ್ಯೂಟಿಗೆ ಹೋಗಂಗಿಲ್ರಿ. ಏನ್ ಮಾಡೋದು ಇಂಥ ರಾಡ್ಯಾಗ ಹೋಗಿ ಬೀಳೋದ್ರಿ. ಈಗ ಹರಿ ಕಟ್ತಾರ, ಏನ್ ಮಾಡ್ಬೇಕ್ರಿ ನಾವ?
ಟ್ರ್ಯಾಕ್ಟರ್ ಬಂದ್ ಬಿಡಲ್ಲ
ಹಾ, ಮುಂದ್ ಬಿಡಾನಿಲ್ರಿ. ಮತ್ ಈಗ ನಮ್ಗೆ ಇವತ್ ಆರಾಮಿಲ್ರಿ. ನಾವ್ ಹೋಗ್ಬೇಕಂದ್ರ ಹೆಂಗ್ ಹೋಗ್ಬೇಕ್ ಹೇಳ್ರಿ ನೀವು? ಗಾಡಿ ಬಿ ಹಾಯಂಗಿಲ್ರಿ. ಗಾಡಿಗಳು ಪಂಚರ್ ಆಗ್ತಾವ್ರ, ಕೊರಿ ಹೋಗ್ತಾರ್ರಿ. ಚಾವೆ ಪೈಪ್ ಹೊಡ್ದವ್ರ ಅವ್ರ ಬಾಲ್ ಮುಂದ್ರಿ. ದೊಡ್ಡ ದೊಡ್ಡ ಮಂದಿ ನೋಡ್ತಾವ್ರ, ಗಪ್ಪ ಕುಂತಾರ, ಅವ್ರಿಗೆ ನೀರ್ ಒಯ್ಯಾರ. ಆದ್ರೂ ನಮ್ಮ ಮನ್ಯಾಗ ನೀರಿಲ್ಲ. ಈಗ 2 ದಿವಸ ನೀರಿಲ್ಲ, ಗಪ್ಪ ಕೂತವ್ರ ನಾವ್ ಹೊತ್ಕೊಂಡ್ ಬರೋದ್ರಿ. ತಾವ್ ರಾಡಿ ಅಲ್ಲಿ ಪಟ್ ಪಟ್ ಹಾಕೊಂಡ್ ಬಿಡ್ತಾರ ನೋಡ್ರಿ.
ನಮಸ್ಕಾರ ಕಾಂಬಳೆ ಅವರೇ.
ಹೇಳಿ ಸರ್.
ಹಾಂ, ವಿಷಯ ಏನು ಹೇಳಿ?
ಏನು ವಿಷಯ ಇಲ್ಲ, ಇಲ್ಲಿ ರೈತರ ಸಮಸ್ಯೆ ಐತ್ರಿ. ಇವತ್ತು ನಾವು <clears throat> ನಮ್ಮ ಕರೆ ಬಂದ ನಂತರ ನಾವು ಬಂದು ಇಲ್ಲಿ ನಮ್ಮ ಸದಸ್ಯರಿಗೆ ಎಲ್ಲರಿಗೂ, ಇಲ್ಲಿ ಪಂಚಾಯತಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ಭೇಟಿಯಾಗಿ ಇಲ್ಲಿನ ಸಮಸ್ಯೆಗಳನ್ನು ಮನವರಿಕೆ ಮಾಡಿಕೊಂಡು ಅವ್ರಿಗೆ ಅದನ್ನು ತಿಳಿಸಿ ಹೇಳಿಕೆಯಿಂದ ಇವತ್ತಿನ ಸಮಸ್ಯೆನ ಬಗೆಹರಿಸಿ ಈ ರೋಡನ್ನು ತೆರವುಗೊಳಿಸಿ ಇಲ್ಲಿ ರೋಡ್ ಮಾಡೋಕ್ಕೂ ಇವರು ಆದೇಶ ಮಾಡಿದ್ದಾರೆ ಈಗ ಇಲ್ಲಿ ಪಂಚಾಯತಿಯವರ. ಮತ್ತು ಆಲ್ರೆಡಿ ಇನ್ನು ನಾಳಿಂದ ವರ್ಕ್ ಇಲ್ಲಿ ಸ್ಟಾರ್ಟ್ ಆಗೋ ಲೆಕ್ಕದಾಗ ಐತ್ರಿ. ಅದು ಅಲ್ದ ಮತ್ತು ಈಗ ಅದು ಕಬ್ ತುಂಬಿದಂತಹ ಕಬ್ಬನ್ನ ಹೊರಗೆ ತೆಗೆಯುವಂತ ಕಾರ್ಯನ ಈಗ ಮಾಡ್ತಾ ಇದ್ದಾರೆ ಸದಸ್ಯರು.
ತಕರಾರು ಮಾಡಿದ ವ್ಯಕ್ತಿಗಳು ಯಾರು?
ತಕರಾರು ಮಾಡಿದ್ದ ಈ ಜಮೀನ್ದವ್ರು ಮಾಡಿದ್ದರು.
ಜಮೀನ್ದಾರು. ಈಗ ಅಭಿಪ್ರಾಯ ಏನದ ಅವ್ರದ್ದು?
ಅಭಿಪ್ರಾಯ ಇವಾಗ ನಾವೆಲ್ಲ ತಿಳಿಸಿ ಹೇಳೋದ್ರಿಂದ ಇವಾಗ ಒಪ್ಕೊಂಡ್ ಕಶಿಂದ ತಾವು ಸರಿ ಮಾಡ್ಕೋತೇವು ಮತ್ತು ಇವ್ರಿಗೆ ಶಾಶ್ವತವಾದ ನಾವು ರಸ್ತೆ ಮಾಡ್ಲಕ್ಕ ಸಹಕಾರ ಮಾಡ್ತೇವೆ ಅಂತ ಮಾತು ಕೊಟ್ಟಿದ್ದಾರೆ.
ಆಯ್ತು.